ಸಮಾಜ ನಿರ್ಮಾಣ ಸಮಿತಿ ಅಂತ ಸ್ನೇಹಿತರುಗಳೆಲ್ಲ ಸೇರುವಂಥದ್ದು ಟೀಮ್ ಮಾಡ್ಕೊಂಡು ಹೋದಾಗ ಅದ್ರ ಮೂಲಕ ಈ ವೃದ್ಧಾಶ್ರಮಕ್ಕೆ ಏನಾಗುತ್ತೆ, ಹಳೆ ಕಾಲದ
ಆಹಾ ಆಹಾ, ಲಾ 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 ಲಾ.
ಸುಮಾರು ದಿನಗಳಿಂದ ಕೆಲಸ ಮಾಡ್ತಿರ್ತಾರೆ, ಕೆಲವರು ಮಾಡ್ಕೊಳ್ಳೋಂಥವ್ರಿರಲ್ಲ. ಹಳೆ ಕಾಲದ ಕಲೆ ಕಲೆ ಬಗ್ಗೆ ವೃದ್ಧಾಶ್ರಮಕ್ಕೆ ನೋಡಿದೀವಿ, ಎಷ್ಟೋ ಜನ ಏನಾಗುತ್ತೆ ಅಂದ್ರೆ BP sugar ಬಂದಿರುತ್ತೆ, 3 ವರ್ಷ 5 ವರ್ಷ ಆಗಿರುತ್ತೆ, ಅದೇ ಮಾತ್ರೆ ತಗೋತಿರ್ತಾರೆ, ಚೇಂಜ್ ಮಾಡಲ್ಲ. ಯಾಕೆಂದ್ರೆ ಆ ಡೋಸೇಜು ಚೇಂಜ್ ಆಗಬೇಕು, ಯಾವ ಲೆವೆಲಲ್ಲಿ ಶುಗರ್ ಇರುತ್ತೆ, BP ಎಷ್ಟು ವೇರಿಯೇಷನ್ ಇರುತ್ತೆ ಅದು ನೋಡಿಕೊಂಡು. ಅದನ್ನ ಯಾರು ಮಾಡ್ತಿಲ್ಲ, ಚೆಕ್ ಮಾಡ್ಸಲ್ಲ. ಹಂಗಾಗಿ ಏನ್ ಮಾಡ್ತಿರ್ತೀವಿ ಅಂದ್ರೆ ನಮ್ಮ ಕೈಲಾದ ಅಳಿಲ್ ಸೇವೆ ಈಗ ವೃದ್ಧಾಶ್ರಮಕ್ಕೆ ಬಂದು ಕೊಟ್ಟಾಗ ಅವ್ರು ಬೇಕಾದಾಗ ಚೆಕ್ ಮಾಡ್ಕೋದ್ರ ಜೊತೆಗೆ ಎಕ್ಸ್ಟ್ರಾ ಸ್ಟ್ರಿಪ್ಸು ಕೊಟ್ಟಿದ್ದೀವಿ. ಸೊ ಅವ್ರಿಗೆ ಯಾರಿಗಾರು BP ಏನಾದ್ರು ವೇರಿಯೇಷನ್ ಆಯಿತು, ಸುಸ್ತಾದ್ರು ಅಂದಾಗ ಅಟ್ಲೀಸ್ಟ್ ಆಕ್ಸಿಮೀಟರ್ ಇದೆ, BP monitoring machine ಇದೆ, ಗ್ಲುಕೋಮೀಟರ್ ಇದೆ, ಥರ್ಮೋಮೀಟರ್ ಇದೆ, ಚೆಕ್ ಮಾಡಿ ಮುಂದಿನ ಹಂತಕ್ಕೆ ಆಸ್ಪತ್ರೆಗಳಿಗೆ ಕಳಿಸ್ಬೋದು. ಪ್ರಾಥಮಿಕವಾಗಿ ನಮ್ಗೆ ಏನು ಬೇಕು ಅದನ್ನು ಚೆಕ್ ಮಾಡ್ಕೋಬೋದು. ನಾವೆಲ್ಲ ಸಲಕರಣೆಗಳನ್ನ ಕೊಟ್ಟಿದ್ದೀವಿ. ಇವ್ರು ಏನು ಈ ವೃದ್ಧಾಶ್ರಮನ ನಡೆಸ್ತಾ ಇದ್ದಾರೆ, ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಈ ಥರ ಸಮಾಜ ಸೇವೆ ಮಾಡುವಂಥ ಶಕ್ತಿನ ಇನ್ನೂ ಹೆಚ್ಚು ಆ ಭಗವಂತ ಕೊಡಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.